ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೇ ಮರ್ತಾಳ. ಗಂಡ ಬರೇ ಫೋಟೋ ಪೂಜೆ ಮಾಡ ಅಂತಾರ ಅನ್ನೋದು ಅಟ್ಟೆ ತಲೆಯಾಗದಕ್ಕಿ. ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಅದು ಗಂಡ ಅಲ್ಲೇ ಕೂತಿರ್ತಿತ್ತು, ಈಕಿ ಪೂಜೆ ಮಾಡಕ್ಕೆ. ಅದು ಡ್ಯೂಟಿ, ನನ್ನ ಡ್ಯೂಟಿ ಟೈಮ್ ಆಗ್ಯದ, ಒಂದಿಟ್ಟು ಏನ್ರ ಹೊಟ್ಟಿಗೆ ಹಾಕು, ಬರೇ ತಿನ್ನಕ್ಕೆ ಸಾಯ್ತದಿದ್ರ ಬಾಯ ಮಣ್ಣು. ನಮ್ಗೆ ಆ ಪೂಜೆ ಮಾಡ್ಬೇಕು, ಪೂಜೆ ಗಂಡಗ ಅವಂದೇ ಫೋಟೋ ಪೂಜೆ ಮಾಡ್ಲಕತ್ತಾಳ, ಅವನಿಗೆ ಬೈಲಕತ್ತಾಳ. ಹಂಗೆ ಮಾಡ್ತೀರಿ. ನಮ್ಗೆ ಅದು ಬರೇ ಪೂಜೆ ಹತ್ಯದ ನಮಗ, ನಿನಗೆ ಬರೇ ತಿನ್ನೋದು ಹತ್ಯದ ಏನ್ರಿ ಅದು ಇದ್ರಪ್ಪೋ ಅನ್ನೋದು ಅಂಜಿ ಸುಮ್ ಕುಂದ್ರ. ಅದು ವಚನಕ್ಕೆ ಹೋದಾಗ ಒಂದು ಮಾತು ಹೇಳಿದ್ದೆ ಒಬ್ಬಾಕೆ ಎಲ್ಲ ಪುರಾಣದ ಹೆಣ್ಮಕ್ಳಿಗೆ, ನೋಡವ್ವ ನಿಮ್ಮ ಯಜಮಾನ್ರ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಏನ್ರಿ, ನಿಮ್ಮ ಯಜಮಾನ್ರಿಂದ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ, ನಿಮ್ಮ ಮುತ್ತೈತನ ಹೆಚ್ಚಿಗೆ ಆಗ್ಬೇಕಾಗಿತ್ತು ಅಂದ್ರೆ ನಿಮಗೆ ಒಂದು ಕೆಲಸ ಮಾಡ್ಬೇಕು. ಏನು ಕೆಲಸ? ಪ್ರತಿನಿತ್ಯ ನೀವು ಗಂಡನ ಪಾದ ಪೂಜೆ ಮಾಡ್ಕೋರಿ. ಏನ್ರಿ, ಪ್ರತಿನಿತ್ಯ ಮುಂಜಾನೆ ಆದ ಕೂಡ ಸ್ನಾನ ಮಾಡ್ಕೊಂಡು, ಗಂಡ ಸ್ನಾನ ಆದ ಕೂಡಲೇ ಮೊದಲಿಂದ ಗಂಡನ ಪಾದ ಪೂಜೆ ಮಾಡ್ಕೊಂಡು ದಿನ ಗಂಡನ ಪಾದದಾಗ ತಗೋರಿ. ಒಂದು ವೇಳೆ ಗಂಡ ಎಲ್ಲಾರು ಊರಿಗೆ ಹೋಗೋದು ಗೊತ್ತಾಯ್ತು ಅಂದ್ರೆ ಇವತ್ತು ಮಾಡಿದ ಪಾದ ಪೂಜೆ ಮಾಡಿದ್ದೆ ಪಾದದಕ್ಕೆ ಒಯ್ದು ಒಂದು ಬಟ್ಟಲ್ದಾಗ ಹಾಕಿ ಜಗಲಿ ಮ್ಯಾಗಿಡ್ರಿ. ಅವನ ಗಂಡನ ಮನ್ಯಾಗ ಏನಾರ ಫೋಟೋ ಇತ್ತು ಅಂತಂದ್ರೆ ಅವ ಗಂಡ ಊರಿಗೆ ಹೋಗಿದ್ನಂದ್ರೆ ಅವನ ಫೋಟೋ ಪೂಜೆ ಮಾಡಿ ಇವೇನು ಜಗಲಿ ಮ್ಯಾಗ ಪಾದಕ್ಕೆ ಇಟ್ಟಿರ್ತಾರ ಪಾದದ ಕೊಡ್ರಿ ಎಂದಿನ. ಒಬ್ಬ ಹೆಣ್ಮಗಳು ಏನು ಮಾಡ್ಯಾಳ, ಅದು ದೊಡ್ಡ ಗದ್ದಲ ಐತ್ರಿ. ನಾನು ಒಬ್ಬ ಹೆಣ್ಮಗಳು ಏನು ಮಾಡ್ಯಾಳ, ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೇ ಮರ್ತಾಳ. ಗಂಡ ಬರೇ ಫೋಟೋ ಪೂಜೆ ಮಾಡ ಅಂತಾರ ಅನ್ನೋದು ಅಟ್ಟೆ ತಲೆಯಾಗದಕ್ಕಿ. ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಏನ್ರಿ, ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಈಗ ಎತ್ತರ ಮ್ಯಾಗ ಗಂಡನ ಫೋಟೋ ಹಾಕ್ಯಾಳ, ಹಿಂಗೆ ಹಾಕ್ಯಾಳ ಸ್ಟೂಲ್ ಮ್ಯಾಗ ನಿಂತೆ ಅಂದ್ರೆ ಅದಕ್ಕೆ ದಿನ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಾಕಿ ಹಿಂಗೆಲ್ಲ ಮಾಡಕ್ಕೆ ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಈಕಿ ಪೂಜೆ ಮಾಡಕ್ಕೆ. ಅದು ಡ್ಯೂಟಿ, ನನ್ನ ಡ್ಯೂಟಿ ಟೈಮ್ ಆಗ್ಯದ, ಒಂದಿಟ್ಟು ಏನ್ರ ಹೊಟ್ಟಿಗೆ ಹಾಕು, ಬರೀ ತಿನ್ನಕ್ಕೆ ಸಾಯ್ತದಿದ್ರ ಬಾಯ ಮಣ್ಣು. ನಮ್ಗೆ ಆ ಪೂಜೆ ಮಾಡ್ಬೇಕು, ಪೂಜೆ ಗಂಡಗ ಅವಂದೇ ಫೋಟೋ ಪೂಜೆ ಮಾಡ್ಲಕತ್ತಾಳ, ಅವನಿಗೆ ಬೈಲಕತ್ತಾಳ. ಹಂಗೆ ಮಾಡ್ತೀರಿ. ನಮ್ಗೆ ಅದು ಬರೇ ಪೂಜೆ ಹತ್ಯದ ನಮಗ, ನಿನಗೆ ಬರೇ ತಿನ್ನೋದು ಹತ್ಯದ ಏನ್ರಿ ಅದು ಇದ್ರಪ್ಪೋ ಅನ್ನೋದು ಅಂಜಿ ಸುಮ್ ಕುಂದ್ರ. ಅದು ಮತ್ತು ಮರದ ಕಡೆಗೆ ಒಂದು ಕಪ್ ಚಾರೆ ಕುಡು, ಬರೇ ಕುಡಿಯೋದೇ ಮಾಡು, ನನಗೆ ತಂದಿಟ್ಟಿದ್ದೆ, ಅದಕ್ಕೆ ತಂದಿಟ್ಟಿದ್ದೆ ನಾನು. ಆ ಹಂಗೆ ಪೂಜೆ ಮಾಡಾಕಿ ಒಂದು ದಿವಸ ಏನಾಗ್ಯದ, ಆಕಿನ ಮನೆ ಸ್ಟೂಲ್ ಯಾರೋ ಒಯ್ದಾರ ಒಯ್ದಾರ ಒಯ್ದ ಮೊದಲೇಕೆ ದಪ್ಪನ ಹೆಣ್ಮಗಳು ಒಯ್ದಾರ ಸ್ಟೂಲ ಒಯ್ಯಾದ್ರಾಗ ಅಂದ ಮತ್ತೆ ಈಗ ಪೂಜೆ ಮಾಡ್ಬೇಕಲ್ಲ ಗಂಡನ ಫೋಟೋ. ಆ ಕಡೆ ಕಡೆ ನೋಡಿದ್ರೆ ಏನೂ ಕಾಣಲಿಲ್ಲ. ಇವ ಪೇಪರ್ ಓದ್ಕೋತ ಕೂತಿದ್ದ. ರೀ ಯಾಕ ಬಂದರೆ ಬಾ, ಅಲ್ಲೇ ಕೂತ ಕೇಳ್ತೆ, ಬಂದರೆ ಬಾ ಬಾ ಅಂದ ಕೂಡ ಪಾಪ ಯಾಕೆ ಹೇಳ, ಸುಮ್ಮ ಪೇಪರ್ ಓದಕತ್ತೀನಿ, ಬಂದರೆ ಬಾ ಬಾ ಅಂದ ಕೂಡ ಇದು ಏನೋ ಕತೆ ಇದ್ದಿರ್ಬೇಕಂತೇಳಿ ಬರ್ತದೆ. ಅಂದ್ರೆ ಬಗ್ಗೆ ನಿಂದಿರ್ರಿ ಅಂದು ಕೂಡ ಯಾಕ ಅಂದ, ಬಗ್ಗೆ ನಿಂದ್ರ ನಿಂದ್ರು, ಅದೇನೋ ಕಿವ್ಯಾಗ ಹೇಳ್ತದ ನತ್ತುಕೊಂಡಂದು ಪಾಪಿದ ಬಗ್ಗೆ ಅದು ಬಗ್ಗಿ ನಿಂದ್ರಾಗ ಟಣ್ಣನಾಗ ಸಿಗುದು ಇವನ ಮೇಲೆ ಎತ್ತಾಳ. ನಿಂತು ಫೋಟೋ ಪೂಜೆ ಮಾಡಕದ, ಯಪ್ಪ ಜಲ್ದಿ ಇಳಿ ಜಲ್ದಿ ಇಳಿ ಅಂತ ಅದು ಹತ್ತದ, ನೀ ಸುಮ್ಮನೆ ಅಂದ್ರೆ ನೀ ಇನ್ನ ಪೂಜೆ ಮಾಡ್ಬೇಕು ನಾ ಹೇಳ್ರಿ. ಕೈಯಾಗ ತೊಡಿ ಬುತ್ತಿ ಹಚ್ತಾಳ, ಕುಂಕುಮ ಹಚ್ತಾಳ, ಊದಿನ ಕಡ್ಡಿ ಬೆಳಗ್ತಾಳ. ಅವ ಅಂದ ಇಳಿಯ ಇಳಿ ಅತ್ತವ ಅಂತಾರ, ಅಯ್ಯ ತಡಿ ನಾ ಇನ್ನ ಮಂಗಳಾರತಿನ ಬೇಕು, ಜಯ ಮಂಗಲ ನಿತ್ಯ ತಾಳ. ಯವ ಅಂತ ನೀ ಮಂಗಳಾರತಿ ಮಾಡಿದ್ರೆ ನನ್ನ ಪುಣ್ಯತಿಥಿ ಹಾಕದ ಇಳಿಯತ್ತವ ಅಂತಾನ. ಹೆಂಗೆ ಮಾಡ್ತೀರಿ? ಆ ಹಾಂ, ಗಂಡನ ಮ್ಯಾಗ ಅಟ್ಟ ಭಕ್ತಿ ಅಕ್ಕಂದು ಹೆಂಗೆ ಮಾಡ್ತೀರಿ? ನಾ ಹೇಳಿ ನಾ ಅವ ಆಮೇಲೆ ಬಂದು ಜಗಳಕ್ಕೆ ನನಗೆ ನೀವು ಏನು ಹೇಳಿರಿ ಮುತ್ತಾರೆ ಪುರಾಣದಾಗ ನೀವು ಹೇಳ್ತೀನಿ, ನಮ್ಮ ಮನ್ಯಾಗಿಂದ ಇದು ನಾ ಊರಾಗಿದ್ರೆ ಹೊಟ್ಟೆಗೆ ಅನ್ನ ಹಾಕೋದು ನನ್ನ ಫೋಟೋ ಪೂಜೆ ಮಾಡ್ಲಕತ್ತದ. ಆ ಅವ ಬಂದು ಜಗಳ ತೆಗೆದ ಹಿಂಗೆ ಹಾಕವ ಭಕ್ತಿ ಭಾಳ ಪಾಪಿ. ಒಂದು ದಿವಸ ಅಂದ ಏನಾಗ್ಯದ ತಗೊಂಡು ಕೇಳಿದ್ರ ಪಾಪ ಕಾಳವೆಗೆ ಆರಾಮ್ ತಪ್ಪ್ಯದ, ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಜ್ವರ ಬಂದಾವ ಏನ್ರಿ. ಯಾವಾಗಿಂದ ಹಾಸಿಗೆಡದಿಂದ ಮಲ್ಕೊಂಡಾಳ, ಸಣ್ಣ ಗುಡಿಸಲು ಮನೆ, ಆ ಪಾಪ ಮಲ್ಕೊಂಡಾಳ. ಆ ಮನೆತನಕ್ಕಿಂದ ಯಾರು ಬಂದಾರ ತಗೊಂಡು ಕೇಳಿದ್ರ ಒಬ್ಬ ಜಂಗಮಾಮೂರ್ತಿಗಳು ಬಂದಾರ. ಬಾಗಲ್ದಾಗಿಂದ ನಿಂತ್ಕೊಂಡು ಭಿಕ್ಷಾಂದಿ ಎತ್ತುಕೊಂಡಂದ್ರು. ಯಾವಾಗಿಂದ ಭಿಕ್ಷಾಂದಿ ಎತ್ತುಕೊಂಡು ಅಂದಾಗ ಅಂಥ ಜ್ವರ ಬಂದಿರತಕ್ಕಂಥ ಕಾಳವೆ, ಏ ತಂಗಿ ಏ ತಂಗಿ ಯಾಕೆ ಓಡಾಡಕತ್ತಿದಿ? ಅವು ಯಾರು ನೋಡ್ರಿ ಹುಡುಗರು ಒಂದಿಟ್ಟು ಹೇಳ್ಬೇಕು, ಸುಮ್ಮ ಓಡಾಡ್ತಿರ್ತಾವ. ಪಾಪ ಬಾಗಲ್ದಾಗಿಂದ ಬಂದು ನಿಂತ್ಕೊಂಡು ಜಂಗಮಾಮೂರ್ತಿ ಅಂದ ಭಿಕ್ಷಾಂದಿ ಎತ್ತುಕೊಂಡಂದ. ಅವಾಗಿಂದ ಕಾಳವೆ ಜ್ವರ ಬಂದಿದ್ದು ಹಿಂಗೆ ಎದ್ದಂದ ನಡಕೋತೆ ಅಂದ ಬಂದ್ಲು. ಬಂದು ನೋಡ್ತಾಳ ಕಾವಿ ಬಟ್ಟಿ, ಕಾಲೊಳಗಿಂದ ಕಡಾವಿಗೆ, ಕೈಯೊಳಗಿಂದ ಯೋಗದಂಡ, ಜಟಾಧಾರಿಯಾಗಿರ್ತಕ್ಕಂಥ ಜಂಗಮಾಮೂರ್ತಿ ಕಾಳವನ ಮನೆ ಎದುರಿಗೆ ಬಂದಿರ್ತಾನೆ. ಯಾವಾಗಿಂದ ನೋಡಿ ಖುಷಿ ಪಡ್ಬೇಕಿಲ್ರಿ, ಒಬ್ರು ಮಹಾತ್ಮರಂದ ಮನೆಗೆ ಬಂದಾರ ತಗೊಂಡ ಖುಷಿ ಪಡ್ಬೇಕಿಲ್ಲ. ಯಾವಾಗಿಂದ ಕಾಳವೆ ಕಣ್ಣೀರ್ ಹಾಕ್ಲಿಕ್ಕತ್ಲು. ಯಾಕ ಅವತ್ತು ಅವಳು ಕಾಯಕ ಮಾಡಕ್ಕೆ ಹೋಗಿಲ್ಲ, ಕೆಲಸ ಮಾಡಕ್ಕೆ ಹೋಗಿಲ್ಲ, ಕಸ ಹೊಡ್ಲಿಕ್ಕೆ ಹೋಗಿಲ್ಲ. ಇವಳು ಮನೆಗಿಂದ ಒಂದು ಕಾಳನು ಇಲ್ಲ, ಒಂದು ತುಗುಡು ರೊಟ್ಟಿ ಇಲ್ಲ, ಏನೇನು ಕುಡ್ದ ಮನೆ ತಂದೊಳಗಿಂದ ಇಲ್ಲ. ತಾನೇ ಅಂದ ಆರೋಗ್ಯ ತಪ್ಪಿ ಉಪವಾಸದಿಂದ ಮಲ್ಕೊಂಡಳಲ್ಲ. ಮಹಾತ್ಮರಂದ ಭಿಕ್ಷಾ ಬೇಡಕ್ಕೆ ಬಂದಾರೆ, ಅವ್ರಿಗೆ ನೀಡಬೇಕಾದ ನನ್ನ ಹತ್ರ ಏನೂ ಇಲ್ಲಲ್ಲ ತಕೊಂಡದ ಕಣ್ಣೀರು ಹಾಕ್ಲಿಕ್ಕತ್ತ. ಯಾವಾಗಿಂದ ಕಾಳವೇ ದುಃಖ ಮಾಡಕತ್ತಾಳೆ, ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ಯಾವಾಗಿಂದ ಹಿಂಗೆ ಕಣ್ಣೀರು ಹಾಕ್ತಕ್ಕಂಥ ಪ್ರಸಂಗದ ಒಳಗ ಕಾಳವೇ ಅಂದ್ರು, ಯಪ್ಪ ಅಂದ್ಲು, ಆ ಯಾಕೋ ನಿನ್ನ ಮನ್ಯಾಗಿಂದ ಬರ್ಬೇಕು ನಂಗಿಂದ ಆಸೆ ಆಗೈತಿ ಬಾ ಅಂದ್ರು. ಯಪ್ಪ ಯಾರು ಬೇಡ ಅಂತಾರೋ ನನ್ನಪ್ಪ, ಬಾ ಒಳಗೆ ಬಾ ಒಳಗೆ ಬಾ ಹತ್ಕೊಂಡ್ ಕೈ ಜೋಡಿಸೋದ ಕರೆದಾಳ. ಯಾವಾಗಿಂದ ಕೈ ಜೋಡಿಸಂದ ಒಳಗಿಂದ ಕರ್ಲು, ಯಾವಾಗಿಂದ ಜಂಗಮಾಮೂರ್ತಿಗಳನ್ನ ಬಂದ್ರು ಏನ್ರಿ. ಬಂದ ಬಳಕ ಜಂಗಮಾಮೂರ್ತಿಗಳಂತಾರ ಕಾಳವೇ, ಆ ನಿನ್ನ ಮನೆಗಿಂದ ಸ್ನಾನ ಮಾಡ್ಕೊಂಡು ಲಿಂಗ ಪೂಜೆ ಮಾಡ್ಕೋಬೇಕು ನಂಗೆ ಆಸೆ ಆಗೈತಿ ಬಾ ಹತ್ಕೊಂಡ್ರು.
ಮತ್ತಿಡ್ ಖುಷಿ ಆಯ್ತು. ಒಂದು ಕಡೆಗಿಂದ ಖುಷಿ ಆಗ್ಯದ, ಇನ್ನೊಂದು ಕಡೆಗಿಂದ ನೋವಾಗ್ಯದ. ಏನ್ರಿ ಮನೆಗಿಂದ ನೀಡ್ಬೇಕತ್ತುಕೊಂಡಂದ್ರ, ಜಂಗಮರಿಗಿಂದ ಉಣಿಸ್ಬೇಕತ್ತುಕೊಂಡಂದ್ರ ಮನೆತನದೊಳಗಿಂದ ಏನೇನು ಕೊಡದ ಇಲ್ಲ. ಆದ್ರೆ ತಾನಾಗಿನ ಜಂಗಮ ಮೂರ್ತಿ ಬಂದು ನನ್ನ ಮನ್ಯಾಗ ಲಿಂಗ ಪೂಜೆ ಮಾಡ್ಕೋತಾನಂತಂದ್ರ ಯಾರಿಗೆ ತಾನೆಂದ ದುಃಖ ಹಾಕದ್ರಿ? ಏನ್ರಿ ದುಃಖ ಆಗಂಗಿಲ್ಲ, ಖುಷಿ ಆಕ್ಕದ. ಕಾಳವೆಗೆಂದ ಒಂದು ಕಡೆ ಖುಷಿ, ಒಂದು ಕಡೆಗೆ ನೋವು. ಯಾವಾಗಿಂದ ಕಾಳವೆ ಅಂತಾರಪ್ಪ, ಯಾರು ಬೇಡ ಅಂತಾರಪ್ಪ, ಯಾರು ಬೇಡ ಅಂತಾರ ತಗೊಂಡು ಆಗಿಂದಾಗಂದ ನೀರು ಕಾಸ್ಯಾಳ. ನೀರು ಕಾಸಿ ಆ ಜಂಗಮ ಮೂರ್ತಿ ಸ್ನಾನ ಮಾಡ್ಯಾರ. ಸ್ನಾನ ಮಾಡ್ಯಾರಂದ ಹೋಗಿ ಅಂದ ಪೂಜೆದ ಗದ್ಗಿ ಮೇಗಂದ ಕುಂತಾರ. ಲಿಂಗ ಪೂಜೆ ಮಾಡ್ಕೊಳಕತ್ತಾರ. ಈ ಕಡೆಯಿಂದ ಕಾಳವೆ ಹೊರಗೆ ನಿಂತ್ಕೊಂಡಂದ ಕಣ್ಣೀರು ಹಾಕ್ಲಿಕ್ಕತ್ತಾಳ, ದುಃಖ ಮಾಡಕತ್ತಾಳ. ಒಂದು ಸಮರದ ಕಣ್ಣೀರು ಹಾಕ್ಲಿಕ್ಕತ್ತಾಳೆ. ಯಾಕೆ ಕಣ್ಣೀರು ಹಾಕ್ಲಿಕ್ಕತ್ತಾಳ? ಅಯ್ಯೋ ಈ ಲಿಂಗ ಪೂಜೆ ಮುಗಿದ ಬಳಕ ಆ ಕಾಳವೆ ಏನು ನನಗೆ ಅಂದ ನೀಡವ ತಿಕ್ಕೊಂಡಂದ್ರ ನಾ ಏನ್ ನೀಡ್ಲಿ, ನಾ ಏನ್ ತರ್ಲಿ ಎತ್ತಿಕೊಂಡಂದ ಒಂದು ಸವನ ಕಣ್ಣೀರು ಹಾಕ್ಲಿಕ್ಕತ್ತಾಳ. ಯಾವಾಗ ಕಣ್ಣೀರು ಹಾಕುವಂಥ ಪ್ರಸಂಗದ ಒಳಗ ಜಂಗಮ ಮೂರ್ತಿಗಳ ಲಿಂಗ ಪೂಜೆ ಮುಗಿಸಿಕೊಂಡು ಕಾಳವೇ ಅಂದ್ರು, ಯಪ್ಪ ಯಾಕವ್ವ ಮನೆಗೆ ಏನೂ ಇಲ್ಲ ತಗೊಂಡು ಕಣ್ಣೀರು ಹಾಕ್ಲಕತ್ತೇನು? ನಿನ್ನ ಮನೆಗೆ ಅಂದ್ರೆ ಏನೂ ಇಲ್ಲ ತಗೊಂಡು ದುಃಖ ಮಾಡಕತ್ತೇನು? ಉತ್ಸವ ಕಣ್ಣೀರು ಹಾಕಬಾರ್ದು. ಈಗ ಮನೆಗೆ ಏನೂ ಇಲ್ಲ ಯಾಕೆ ಚಿಂತೆ ಮಾಡಕತ್ತಿದಿ? ಅಲ್ಲಿ ಮ್ಯಾಲ ಗುಡಿಸಲ್ದಾಗ ಒಂದು ಮೂರು ಜೋಳ ತೆನೆ ಅವನು ತಗೋರ್ವ, ಅದನ್ನು ತಗೊಂಡು ಕುಳ್ಳು ಕುಟ್ಟಿ ಅದನ್ನು ಒಡೆದು ನನಗೆ ಅದನ್ನು ನುಚ್ಚು ಮಾಡಿ ನೀಡವ, ಆ ಜಂಗಮಾಮೂರ್ತಿ ತೃಪ್ತಿ ಅಕ್ಕಿ ನೆತ್ತಿಕೊಂಡಂದಾಗ ನೋಡ್ತಾಳ ಕಾಳವೆ ತೆನಿ ನೋಡ್ತಾಳ. ಕಾಳವೆ ಇಟ್ಟಾಳೆ ಅಂತೇನಿ, ಕಾಳವೆ ತೆನಿ ಇಟ್ಟಿಲ್ಲ. ಆದ್ರೂ ಅಂದ್ರೆ ಜಂಗಮಾಮೂರ್ತಿ ಹೇಳ್ತಾನೆ ಮ್ಯಾಲಂದ ಜೋಳ ತೆನೆ ತಗೋ ತಗೊಂಡಂತಾನ. ನೋಡ್ತಾಳ, ನೋಡಿ ಅಂದ್ರೆ ಇಟ್ಟು ಆನಂದ ಆಯ್ತಲ್ಲ ಆಕಿಗೆ. ಹಂಡೆ ಹಾಲು ಕುಡ್ದಟ್ಟಂದ ಖುಷಿ ಆಯ್ತು. ಏನ್ ಹಾಕಿರುವಲ್ಲಕ್ಕ, ಯಾರು ಹಾಕಿಡಲ್ರಕ್ಕ, ನನಗೆ ತೆನಿಯನ್ನು ಸಿಕ್ಕುವಲ್ಲ ತಗೊಂಡಂದು ಅದನ್ನು ತಗೊಂಡಂದ ದೇವ್ರ ಧ್ಯಾನ ಮಾಡ್ಕೊಂತ ಅದನ್ನು ಒಳ್ಳಾಗ ಹಾಕ್ಯಂದ ಕುಡ್ತಾಳ, ಕುಟ್ಟಿ ಅಂದ ಕೇರ್ತಾಳ, ಅದನ್ನು ದೇವ್ರ ಧ್ಯಾನ ಮಾಡ್ಕೊಂತ ಬೀಸುಕಲ್ಲಾಗ ಹಾಕ್ಯಂದ ಬೀಸ್ತಾಳ, ಒಡೆದ ನುಚ್ಚು ಮಾಡ್ತಾಳ. ಅವಾಗಂದ ಜಂಗಮಾಮೂರ್ತಿ ಅಂತಾನೆ, ಇವ ಕಳವೆ ಒಡೆದೇನವ? ಹೂನೆಪ್ಪ ಒಡೆದೆ. ಅದು ನುಚ್ಚು ಮಾಡಕ್ಕೆ ಅಂದ್ ಗಡಿಗೆ ಇಡ್ತೀಯಲ್ವ, ಅದು ಸಣ್ಣದು ಇಡಬೇಡವ, ದೊಡ್ಡದು ಇಡುವ ಅಂತ ತಿಳ್ಕೊಂಡಂದ. ಯಪ್ಪ ನನ್ನ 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 ಮನೆ ಉಣವ್ರು ಯಾರೂ ಇಲ್ಲ, ನೀವೊಬ್ಬ ಊಟ ಮಾಡಿ ಅಂದ್ರೆ ತೃಪ್ತಿ ಆದ್ರೆ ಸಾಕು, ಏನ್ರಿ ನೀ ಖುಷಿ ಆದ್ರೆ ಸಾಕು ನನ್ನಪ್ಪ, ಒಬ್ಬ ಜಂಗಮರಿಗಾರ ಉಣಿಸ್ತಾನೆ ನಿಲ್ಲ ತಿಳ್ಕೊಂಡಂದು ನಾ ಎಷ್ಟು ದಿವಸ ಅಂತ ದುಃಖ ಪಡ್ತಿದ್ದೆ, ಆದ್ರೆ ಮೂರು ಜೋಳತೇನೆ ತೋರಿಸಿ ಇವತ್ತು ನಿನ್ನ ನಿನಗೆ ಊಟ ಮಾಡಿಸ್ಬೇಕು, ನಂಗೆ ಭಾಳ ಖುಷಿಯಾಗಿದೆಯಪ್ಪ. ಈಗ ನೀ ಎಟ್ಟು ಬೇಡ್ತೆ ಅಟ್ಟ ನಿನಗೆ ಮುಂದೆ ಕೂತೆ ಉಣಿಸ್ತೀನಿ, ದೊಡ್ಡದು ಬೇಡ, ಜರ ಚಂದಾಗಿ ಗಟ್ಟಿಯಾಗಿ ಅಂದ ನುಚ್ಚು ಮಾಡಿ ನೀಡ್ತೀನಿ ತಿಳ್ಕೊಂಡಂತಾಳೆ. ಇಲ್ಲವಾ ನೀ ದೊಡ್ಡದಂದ ಹರಿವಿ ಇಡು. ಬ್ಯಾಡಪ್ಪ ಭಾಳ ಆಗದ, ನನ್ನ ಮನೆಗೆ ಉಣವ್ರು ಯಾರು ಇಲ್ಲ. ಇಲ್ಲವಾ ಕಳವೆ, ನೀವೊಂದು ದೊಡ್ಡದಂದ ಹರಿವಿ ಇಡುವ ತಿಳ್ಕೊಂಡಂದಾಗ ಒಂದು ಕೊಡ ನೀರು ಹಿಡಿತಕ್ಕಂಥ ಗಡಿಗೆ ಇಟ್ಟಾಳ. ಏನ್ರಿ ನೀರು ತುಂಬ್ಯಾಳ, ತುಂಬಿ ಅಂದ ಉರಿ ಹಚ್ಚಾಳ. ಯಾವಾಗಂದ ಕಳ ಕಳ ನೀರು ಕುದಿಲಕತ್ತವ, ಆ ಕುದಿತಕ್ಕಂಥ ನೀರಾಗ ತಂದಂದ ಒಡೆದಿರ್ತಕ್ಕಂಥ ನುಚ್ಚು ಹಾಕ್ಯಾಳ, ಹಾಕಿ ಒಂದು ಈಟಂದ ಉಪ್ಪು ಹಾಕ್ಯಾಳ. ಯಾವಾಗಂದ ಏನ್ರಿ ನುಚ್ಚಂದ ಕುದಿಲಕತ್ತು. ಅವಾಗಂದ ಜಂಗಮಾಮೂರ್ತಿ ಅಂತಾನೆ ಕಾಳವೆ ಅಂದ, ಯಪ್ಪ ನುಚ್ಚು ಕುದಿತೇನವಾ ಅಂದ. ಹೂನಪ್ಪ ಕುದ್ದದ ತರ್ಲೇಪ್ಪ ತಂದು ನೀಡ್ತೀನಿ ತಡಿ ಎತ್ತಿಕೊಂಡೊಂದು. ಯಾವಾಗಂದ ಅದನ್ನು ಗಡಿಗೆ ತಂದ್ಲು. ತಾಯಿ ನೀ ನೀಡಬೇಡ, ನಾ ನನಗೆ ಏಟ್ಬೇಕಾಟ್ ನಾನು ನೀಡ್ಕೋತೀನಿ, ಇದನ್ನು ತಂದು ನನ್ನ ತಲೆ ಮೇಗಿಡು ಒತ್ತಿಕೊಂಡಂದ ಜಂಗಮಾಮೂರ್ತಿ. ಕಾಳವಿ ಅಂತಳೆಯಪ್ಪ ಎಂಥ ಹುಚ್ಚಪ್ಪ ಇದ್ರಿ, ಅದು ನಿನ್ನ ತಲೆ ಮ್ಯಾಗ ನಿನ್ನ ಗಡಿಗೆ ಇಟ್ರ ಅದು ಮೊದಲೇ ಸುಡ್ತದ, ಆ ಸುಡ್ತಕ್ಕಂಥ ಗಡಿಗೆ ತಂದು ನಿನ್ನ ತಲೆ ಮ್ಯಾಗ ಇಟ್ರೆ ನಿನ್ನ ತಲೆ ಸುಡ್ತದೆಪ್ಪ, ಬೇಡ ಈಗ ನಾ ನಿನ್ನ ಏಟ್ ನೀಡ್ಬೇಕಟ್ ನೀಡ್ತೀನಿ, ನೀ ಏಟ್ ಉಣ್ತಿದ್ದೆ ಅಟ್ಟೆ ನೀಡ್ತೀನಿ, ನೀ ಆನಂದ ಊಟ ಮಾಡು, ನಾನು ಊಟ ಮಾಡಂಗಿಲ್ಲ, ನನ್ನ ಮನೆಗೆ ಅಂದ್ರೆ ಬೇರೆ ಉಣವ್ರು ಕೂಡ ಯಾರು ಇಲ್ಲ, ನೀನು ಹೆಂಗೆ ಬೇಕು ಹಂಗಂದ್ರೆ ಊಟ ಮಾಡಪ್ಪ, ಅದಕ್ಕೆ ನೀ ನಾನು ನೀಡ್ತೀನಿ ಎತ್ತಿಕೊಂಡು ಅಕ್ಕಿ ಅಂತೇಳಿ. ಇಲ್ಲವಾ ನನಗೇನು ತಲೆ ಸುಡಂಗಿಲ್ಲ, ನೀ ತಂದು ತಲೆ ಮ್ಯಾಗಿಡು. ಬ್ಯಾಡ ನನ್ನಪ್ಪ ಬ್ಯಾಡ ತಗೊಂಡಂದ, ಇಲ್ಲವಾ ನನಗೇನಾಗಂಗಿಲ್ಲ, ನೀ ತಲೆ ಮೇಲೆ ತಂದಿಡುವ ತಿಳ್ಕೊಂಡಂದಾಗ ಅವಾಗಂದ ಯಾಕೋ ಅಪ್ಪ ಹಿಂಗಂತ ತಿಳ್ಕೊಂಡಂದು ಆ ನುಚ್ಚಿನ ಗಡಿಗೆ ತಂದು ತಲೆ ಮ್ಯಾಗಂದ ಇಡ್ತಾಳ. ಯಾವಾಗಂದ ತಲೆ ಮ್ಯಾಗಿಟ್ಲು ಅವಾಗಂದ ಜಂಗಮಾಮೂರ್ತಿ ಸುಮ್ಮಿರ್ಬೇಕಲ್ರಿ. ಅವಾಗಿಂದ ಜಂಗಮಾಮೂರ್ತಿ ಅಂತಾನೆ ಕಾಳವೇ ಇದಕ್ಕೆ ಒಣಕೆ ತಗೊಂಡಂದ ಹೊಡಿಯವ ತಿಳ್ಕೊಂಡಂದ. ಯಾವಾಗಿಂದ ಒಣಕೆ ತಗೊಂಡು ಹೊಡಿಯವ ತಗೊಂಡಂದಾಗ ಅವಾಗಿಂದ ಕಾಳವೇ ಅಂತಾಳೆಯಪ್ಪ, ಹಿಂದಿನ ಜನ್ಮದೊಳಗೆ ಏನು ಪಾಪ ಮಾಡಿ ನಾವು ಗೊತ್ತಿಲ್ಲ, ಈ ಜನ್ಮದೊಳಗಿಂದ ಒಬ್ಬ ಜಂಗಮನಿಗೆ ಉಣಸಟ್ನು ಕೂಡ ಭಗವಂತ ನನಗೆ ತಾಕತ್ತು ಕೊಟ್ಟಿಲ್ಲ, ಇದು ಒಣಕೆ ತಗೊಂಡಂದ ಇದಕ್ಕೆ ಹೊಡೆದ್ರ ಈ ಗಡಿಗೆ ಹೊಡೆದು ನುಚ್ಚು ನಿನ್ನ ಮೈ ಮ್ಯಾಗಂದ ಬಿದ್ದು ನಿನ್ನ ಮೈ ಸುಟ್ರ ನೀ ಮತ್ತೇನು ಶಾಪ್ ಕೊಡ್ತೀಯೋ ಏನು, ನನ್ನ ಕಡೆಯಿಂದ ಆಗಂಗಿಲ್ಲಪ್ಪ, ಇಲ್ಲಿ ತನ ನೀ ಹೇಳಿದ್ದೆ ಕೇಳೇನಿ, ಇನ್ನು ಮುಂದೆ ನನ್ನ ಕೈಲಿ ಆಗಂಗಿಲ್ಲ, ಕಾಳವೇ ನನಗೆ ಏನಾಗಂಗಿಲ್ಲ, ನೀ ಹೊಡೀನಿ, ಇಲ್ಲಯ್ಯಪ್ಪ ನೀ ಏನು ಕೊಡ್ತೀನಿ ಅಂದ್ರೆ ನಾ ಹೊಡೆಯಂಗಿಲ್ಲ, ನನ್ನ ಕೈಲಿ ಆಗಂಗಿಲ್ಲ, ಕಾಳವೇ ಇದಕ್ಕೆ ಒಣಗಿ ತಗೊಂಡು ಹೊಡಿಲಿಲ್ಲ ತಗೊಂಡಂದ್ರ ನನ್ನ ನಾಣೆಗೆ ನೋಡಿ ನನಗೆ ತಗೊಂಡು ಆಣಿ ಇಟ್ಟು, ಒಣಕೆ ತಗೊಂಡು ಹೊಡಿಲಿಲ್ಲ ಅಂದ್ರೆ ನನ್ನ ನಾಣೆಗೆ ನೋಡಿ ನನಗೆ ತಗೊಂಡು ಆಣಿ ಇಟ್ಲು. ಯಾವಾಗ ಆಣಿ ಇಟ್ಟು ಜಂಗಮಾಮೂರ್ತಿ ಅವಾಗಂದ ತಾಯಿ ಅಂತಳಿಯಪ್ಪ, ಯಾಕೆ ನನಗೆ ಪರೀಕ್ಷೆ ಮಾಡ್ತಿದ್ದಿ, ಯಾಕೆ ನನಗಿಂದ ಪರೀಕ್ಷೆ ಮಾಡಕತ್ತಿದಿ, ನನಗೆ ಮುಂದೆ ಏನು ಕಾದದ ಏನೋ, ಯಾಕೆ ನನಗಿಂದ ಹಿಂಗೆ ಮಾಡಕತ್ತಿ ಎತ್ತಿಕೊಂಡೊಂದು ಮನಸ್ಸಿಲ್ಲಾರ್ದ ಮನಸ್ಸಿಂದ ಹೋಗಿ ಮೂಲೆಗಿನ ಒಣಕೆ ತಗೊಂಡು ಬಂದು ಸಾವಕಾಶದಿಂದ ಗಡಿಗೆಗೆ ಹೊಡಿತಾಳ. ಯಾವಾಗಿಂದ ಗಡಿಗೆಂದ ಹೊಡಿತದ, ಯಾವಾಗಿಂದ ಹೊಡೆದ ಎರಡು ಹೋಳಕ್ಕದ ಗಡಿಗೆ, ಆದ್ರ ಆ ಗಡಿಗೆ ಒಳಗಿರ್ತಕ್ಕ ನುಚ್ಚಂದ ಕೆಳಗೆ ಬೀಳ್ಬೇಕಲ್ಲ, ನುಚ್ಚು ಬೀಳಿಲ್ಲ. ಅವಳ ಭಕ್ತಿಗಾಗಿ ಆ ನುಚ್ಚಿನ ಬದಲಾಗಿಂದ ಮುತ್ತು ರತ್ನ ಬಂಗಾರ ಬೆಳ್ಳಿಯಾಗಿ ಇಡೀ ಕಾಳವಿನ ಮನೆ ತುಂಬ ಕೊಂಡು ಬಿತ್ತು. ನೋಡ್ತಾಳ ಕಾಳವೇ, ಅಲ್ಲಿ ಜಂಗಮಾಮೂರ್ತಿನೇ ಇಲ್ಲ, ಮಾಯಾಗೇನೆ. ಏನ್ರಿ ನಂಬಿ ಕರೆದೊಡೆ ಓ ಎನ್ನನೇ ಶಿವನು. ಏನ್ರಿ ನಂಬಿಕೆ ಇಟ್ಟಂದ್ರೆ ನಾವು ಕರೆದ್ರ ಪರಮಾತ್ಮ ನಾ ಹೇಳಿನಲ್ಲಿ ನಿನ್ನೆ ನಿಮಗೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾನೆ, ನಮ್ಮನ್ನು ಕಾಪಾಡ್ತಾನೆ. ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಭಕ್ತಿ, ನಾವು ಮಾಡಿರ್ತಕ್ಕಂಥ ಶ್ರದ್ಧೆ ಒಂದಿಲ್ಲ ಒಂದು ರೂಪದೊಳಗೆ ನಮ್ಮನ್ನು ಕಾಪಾಡೇ ಕಾಪಾಡ್ತದ ಅನ್ನಕ್ಕ ಎರಡು ಮಾತಿಲ್ಲ. ಪಾಪ ಕಾಳವೆ ನೋಡ್ತಾಳಕ್ಕೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಎಲ್ಲ ಬಿದ್ದಾವೆ, ಅದ್ರ ಕಡೆ ಲಕ್ಷ್ಯ ಇಲ್ಲ. ಯಪ್ಪ ನೀ ಎಲ್ಲಿ ವಾದಿ, ನೀನು ಊಟ ಮಾಡ್ಲಾರ್ದೆ ವಾದಿಲ್ಲ, ನೀ ಊಟ ಮಾಡ್ಲಾರ್ದೆ ವಾದಿಲ್ಲ ತಿಳ್ಕೊಂಡೊಂದು ಜಂಗಮ ನೆನಸು ಗೊತ್ತಂದ ಕಣ್ಣೀರು ಹಾಕ್ಲಿಕ್ಕತ್ತ. ಎಲ್ಲಿದೋ ಒಂದು ಆಕಾಶವಾಣಿ ಹಾಕದೆ, ತಾಯಿ ಒಬ್ಬ ಜಂಗಮನಿಗೆ ಉಣಸಟ್ಟಂದ ಭಗವಂತ ನನಗೆ ಕೊಟ್ಟಿಲ್ಲಲ್ಲ ತಿಳ್ಕೊಂಡಂದು ಕಣ್ಣೀರು ಹಾಕ್ತಿದ್ದಲ್ಲವ, ಇವತ್ತಿನಿಂದ ನೀ ಕಣ್ಣೀರು ಹಾಕಬೇಡ.
ಇವತ್ತಿನಿಂದ ಅಂದ್ರೆ ಕಣ್ಣೀರು ಹಾಕಬೇಡ. ಇವತ್ತಿನಿಂದ ಏನು ಮಾಡು, ಎಲ್ಲ ಶರಣೆಯರನ್ನ ಉಟ್ಟಂಗಂದ ನೀನು ಕೂಡ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಟ್ಕೋ, ಆಭರಣಗಳನ್ನು ಧರಿಸ್ಕೋ, ನಿತ್ಯ ನಿತ್ಯನ ಕೂಡ ಹನ್ನೊಂದು ಜನ ಜಂಗಮರಿಗೆಂದ ಪ್ರಸಾದ ಮಾಡಿಸತ್ತಿಕೊಂಡಂದು ಯಾವಾಗೆಂದ ಆಕಾಶವಾಣಿ ಆಯಿತು. ಆಗೆಂದ ಭಗವಂತ ಬಂದಿದ್ದ ಜಂಗಮನಾಗಿ ಏನ್ರಿ ಮಾಯ ಆಗಿಬಿಟ್ಟ. ಈ ಕಡೆಯಿಂದ ಕಾಳವೇ ಏನ್ರಿ ತನ್ನ ಯಾ ಬಡತನ ಅಂತಕ್ಕಂಥ ದೂರ ಆಗಿ ಭಗವಂತನೇ ಬಂದು ಸಂಪತ್ತಂತಕ್ಕಂಥ ಕೊಟ್ಟಾನ ತಗೊಂಡಂದು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ತಗೊಂಡ್ಲು, ಒಳ್ಳೆ ಒಳ್ಳೆ ಆಭರಣಗಳನ್ನು ತಗೊಂಡ್ಲು, ಹಿಂಗೆಲ್ಲ ತಗೊಂಡು ಏನ್ರಿ ಆನಂದ ಇರುವ ಹೊತ್ನ್ಯಾಗ ಒಂದು ದಿವಸ ಮನೆಗಿಂದ ಹೊರಗೆ ನಡೆದಿಲ್ಲು, ಮನೆಗಿಂದು ಹೊರಗೆ ನಡೆದಿಲ್ಲು. ಯಾವಾಗಿಂದ ಮನೆಯಿಂದ ಹೊರಗೆ ನಡೆದಿರ್ತಕ್ಕಂಥ ಪ್ರಸಂಗದೊಳಗೆ ಏನ್ರಿ ಮಗ್ಗಲು ಮನೆ ಯಾರ್ದಿತ್ತು ಅಂತಂದ್ರೆ ಈಕೆ ನೆಗಣೆದಿತ್ತು. ನೆಗಣೆದಾರ ತಗೊಂಡಿರ್ತಾರಲ್ಲ, ನೆಗಣೆದವರು ನಾದಿಂದಾರ ಇರ್ತಾರಲ್ಲ, ನೆಗಣೆದಿತ್ತು. ಯಾವಾಗಿಂದ ನೆಗಣೆದಿತ್ತು ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ, ಪಾಪಿಗೆ ಚಲೋ ಕಿಮ್ಮತ್ತಿನ ಸೀರೆ ಬಂಗಾರ ಆಭರಣ ಹಾಕ್ಕೊಂಡು ಈಕೆ ಏನು ಹೊಂಟಿದ್ಲಲ್ಲ ಈ ನೆಗಣಿ ನೋಡಲು. ಯಾವಾಗಿಂದ ನೆಗಣಿ ನೋಡಿ ಈಕಿನೂ ಆ ಬೆನ್ನ ಹತ್ತಿ ಆಕಿನ ಜೋಡಿ ಓಡಿ ಹೋದ. ಯಾವಾಗಿಂದ ಓಡಿ ಹೋಗಿ ಕೇಳ್ತಾಳೆ, ಯಕ್ಕ ಅನ್ಲು, ಏನ ತಂಗಿ ಅನ್ಲು. ಅಲ್ಲ ನಿನ್ನೆ ಮನೆ ನೋಡಿದ್ರೆ ಹೊರಗೆ ಸೀರೆ ಉಟ್ಕೊಂಡು ತಿರುಗಾಡ್ತಿದ್ದಿ, ಏನಿದು ಎಂಥ ಸೀರೆ, ಎಟ್ಟು ಬಂಗಾರ ಎಟ್ಟು ಬೆಳ್ಳಿ, ಇದೆಲ್ಲ ಹ್ಯಾಂಗೆ ಯಕ್ಕ ಅಂತ ಕೇಳಲು. ಮತ್ತು ಹೆಣ್ಮಕ್ಳು ಬಾಯಾಗ ಮಾತು ನಿಂದ್ರಂಗಿಲ್ಲ, ಗಂಡ್ಮಕ್ಳ ಕೈಯಾಗ ಕೂಸು ನಿಂದ್ರಂಗಿಲ್ಲ. ಯಾಕ್ರಿ ನೀವು ಸ್ವಚ್ಛ ಮಾಡಿ ಕೊಟ್ಟಾಗನೇ ಅವ್ರು ಎತ್ಕೊಳ್ಳೋರು. ಹಪ್ಪಿ ತಪ್ಪಿ ಹೊಲಸು ಮಾಡ್ತಾನೆ, ಏನು ದರಿದ್ರಿ ನೀವು, ಹಾಂ ಇದಕ್ಕೆ ತೊಳಿ ಅಂದ ಅದಕ್ಕೆ ಸಿಡಿ ಸಿಡಿ ಮಾಡಿದ್ರೆ ಅದು ಹೆಂಗೆ ಬರ್ತಾವ್ರಿ ಏನ್ರಿ? ಯಾವಾಗ ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲಲ್ಲ, ಅವಾಗಂದ ಆ ಈಕೆ ಹೆಣ್ಮಗಳು ಕಾಳವೆ ಅಂದ್ಲು, ಅಯ್ಯ ತಂಗಿ ನಮ್ಮ ಮನೆಗೆ ಒಬ್ರು ಜಂಗಮ ಮೂರ್ತಿ ಬಂದಿದ್ರ, ಭಿಕ್ಷಾ ಅಂದ ಎತ್ತಿಕೊಂಡಂದ್ರ ನಮ್ಮ ಮನೆಗೆ ಏನೂ ಇಲ್ಲ ತಂದು ಅಳ್ಳಕತ್ನೆ, ನಿಮ್ಮ ಮನೆಗೆ ಸ್ನಾನ ಪೂಜೆ ಮಾಡ್ಕೋತೀನಿ ಅಂತಂದ್ರ ಬಾಯಪ್ಪ ಹತ್ತುಕೊಂಡಂದೆ. ಏನ್ರಿ ಸ್ನಾನ ಪೂಜೆ ಮಾಡ್ಕೊಂಡಂದ ಮ್ಯಾಲ ಮೂರು ಜೋಳ ತಿನಿ ಯಾವ ತಗೋ ಅಂದ್ರ ತಗೊಂಡೆ, ಅವಕ್ಕನ್ನ ಕುಟ್ಟನ್ನ ಕೊಟ್ಟದ್ನೆ, ಹೊಡೆದು ನು ನುಚ್ಚು ಮಾಡನ್ನ ಮಾಡನ್ನೆ, ದೊಡ್ಡ ಹರಿವಿ ಇಡುವನ್ನ ಇಟ್ನೆ ಏನ್ರಿ, ಅದು ತಂದು ತಲೆ ಮ್ಯಾಗ ಇಡುವನ್ನ ಇಟ್ನೆ, ಅದಕ್ಕೆ ಒಣಕಿ ತೊಗೊಂಡು ಹೊಡಿ ಅನ್ನ ಹೊಡದ್ನೆ, ಎಟ್ಟೆಲ್ಲ ಮುತ್ತು ರತ್ನ ಬಿದ್ದಾವ ಅನ್ಲಿಕ್ಕೆ. ಈಕೆ ನೆಗಣ ಅಂತೇಳಿ ಇಟ್ಟೆ ಇಟ್ಟೆ ಮಾಡಿದ್ರೆ ಅಟ್ಟಾಗ್ಯದ ಅಂದ್ಲು. ಹಂಗೆ ನೀರು ನಡಬರ್ಕ್ ಚೆಲ್ದಾಕಿನ ಹೊಳ್ಳಿ ಬಂದ್ಲು ಮನೆಗೆ. ಯಾವಾಗ ಮನೆಗೆ ಬಂದು ಗಂಡ ಮಕ್ಕೊಂಡಿತ್ತದು, ಗಂಡಗಂದ್ಲು ಹೇಳು ಯಾಕ ಹೋಗಿ ಒಬ್ಬ ಐನೂರಿಗೆ ಹೇಳಿ ಬಾ ಐನೂರು. ಇವ ಅಂದ ನಿನ್ನ ಕೈ ಮ್ಯಾಗ ಮಣ್ಣು ಚೆಲ್ಕೊಂಡು ಒಬ್ರಿಗಂತೂ ತನ್ನ ಹಾಕಿಲ್ಲ ಏನ್ರಿ, ಇವತ್ತ್ಯಾಕೆ ಐನೂರ ಅನ್ಲಕ್ಕಿ ಅಂದವ ಗಂಡ, ಇವತ್ತ್ಯಾಕೆ ಐನೂರ ಸುಮ್ಮ ಹೇಳಿ ಬಾ ಅಂದ್ರೆ ಹೇಳಿ ಬಾ, ಊರು ಅಡ್ಡೆ ಮಾತಾಡ್ತಿದ್ರು ಬಾಯ ಗಂಡ. ನನಗೇನು ಮಾಡ್ತಾ ಬಿಡು ಹತ್ತಿಕೊಂಡು ಹೋಯ್ತು. ಹೋಗುದ್ರ ಗುರುಗಳು ನಡೆದಿದ್ರು. ಓ ಗುರುಗಳ ಅಂದ, ಯಾಕ ನಾಳೆಗೆ ನಮ್ಮ ಮನೆ ಬೆನ್ನು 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 ಅಂತ. ಆಯ್ತು ಆಯ್ತು ಆಯ್ತವ ಆ ಕಡೆ ಇವ ಈ ಕಡೆ ಬೆನ್ನು ಹೇಳೋ ಪದ್ಧತಿ. ಹ್ಞೂ ನಾಳೆ ನಮ್ಮ ಮನೆ ಬೆನ್ನು ಬೆನ್ನ ಆಯ್ತು ಆಯ್ತು ಆಯ್ತವ ಆ ಕಡೆ ಇವ ಈ ಕಡೆ. ಈ ಕಡೆ ಬಂದು ಯಾವಾಗ ಭಿನ್ನ ಹೇಳಿ ಬಂದು ಸ್ವಾಮಿಗಳು ಹೇಳಿ ಬಂದು ಈ ಹೆಣ್ಮಗಳು ಒಟ್ಟು ಬೆಳಗನ್ ನಿದ್ದಿನೇ ಇಲ್ಲ. ಯಾವಾಗ ಬೆಳಗಾಗ.